ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಇವತ್ತು ನಾನು ನಮ್ಮ ಅಕ್ಕ ಸಿಟಿಗೆ ಹೋಗಿದ್ವಿ. ಸ್ವಲ್ಪ ಏನಾದ್ರು ಥರ ಈರುಳ್ಳಿ ಎಲ್ಲ ತರೋದಿತ್ತು ಮನೆಗೆ, ಗ್ರಾಸರೀಸ್ ಎಲ್ಲ ತರೋದಿತ್ತು. ನಾನು ಆನ್ಲೈನಲ್ಲಿ ಕೆಲವೊಂದು ತರಿಸ್ಕೊತೀನಿ, ಆದರೂ ಕೆಲವೊಂದು ಸಿಟಿಲೇ ಸಿಗೋದು, ಅವನ್ನ ತರ್ತೀವಿ. ಹಾಗೆ ಸುಮಾರು ದಿನಗಳಿಂದ ನನಗೆ ಮೊದಲೇ ಫಿಶ್ ಅಂದರೆ ಇಷ್ಟ. ಸುಮಾರು ದಿನಗಳಿಂದ ಅಲ್ಲೊಂದು ಕರಾವಳಿ ಹೋಟೆಲ್ ಅಂತ ಇತ್ತು, ಅಲ್ಲಿ ಹೋಗಿ ಮೀನು ಏನಾದರೂ ತಿನ್ನೋಣ ಅಂತ ಅಂದ್ಕೊತಿದ್ವಿ. ಇವತ್ತು ಹೆಂಗೂ ಸರಿ ಹೋಗೋಣ ಅಂತ ಹೋದ್ವಿ. ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡೆ, ಆದರೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಏಕೆಂದರೆ ನಮ್ಮ ಮನೆಯವ್ರು ಅದು ನೋಡಿದ್ರು ಸತ ಬೈತಾರೆ, ಉರ್ಕೊತಾರೆ. ಅಥವಾ ನಮ್ಮ ಮನೆಯವ್ರಿಗೆ ಯಾರಾದರೂ ಫಿಟ್ಟಿಂಗ್ ಇಡ್ತಾರೆ ಅಂತ ಗೊತ್ತಿಲ್ಲ, ಅಥವಾ ಅವರೇ ನೋಡಿ ಉರ್ಕೊತಾರೆ. ಒಟ್ಟಿನಲ್ಲಿ ನಮ್ಮ ಮನೆಯವ್ರಿಗೆ ನಾನು ಖುಷಿಯಾಗಿರೋಂಗಿಲ್ಲ. ಮೊನ್ನೆ ಲಾಸ್ಟ್ ಟೈಮ್ ನಾನು ಬೆಂಗ್ಳೂರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಸುತ್ತಾಡಿದ್ದಕ್ಕೆ ಅದು ನೋಡ್ಬಿಟ್ಟೆ ಬಾಯಿ ಬಂದಂಗೆ ಬೈತಾಯಿದ್ರು. ನಾನು ಫೋನ್ ಮಾಡಿದೆ ಅವರಿಗೆ, ಅವರು ಫೋನ್ ಎತ್ತಲಿಲ್ಲ. ಅವರಂತೂ ನಾನು ಹೋಗಿದ್ದು ಆ್ಯಕ್ಚುಲಿ ಎರಡು ರೀಸನ್ಗೆ, ಒಂದು ದೇವ್ರ ಕಾರ್ಯಕ್ಕೆ, ಇನ್ನೊಂದು ನಮ್ಮ ಅಕ್ಕ ನಾದಿನಿಗೆ ಹುಷಾರಿಲ್ಲ ಅಂತ. ಅಂಥ ಟೈಮಲ್ಲೆಲ್ಲ ಹೋಗಿ ನೋಡಲೇಬೇಕಲ್ವ. ಇವರು ಎಲ್ಲೂ ಯಾವ ಫಂಕ್ಷನ್ ಅಟೆಂಡ್ ಮಾಡಲ್ಲ, ಯಾರ ಮನೆ ಬಾಗಿಲಿಗೂ ಕಾಲಿಕ್ಕಲ್ಲ. ನಾನು ಹಂಗೆ ಮಾಡಿದ್ರೆ ಆಗುತ್ತಾ? ಹೋಗೋ ಕಡೆ ಹೋಗಲೇಬೇಕಲ್ವ. ಅದಕ್ಕೆ ಅಲ್ಲೇ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಬಾಯಿಗೆ ಬಂದಂಗೆ ಬೈತಿದ್ರು. ಒಂದಾ ನಿಂತ್ಕೊಂಡು ಮಾಡಬೇಕು, ಇಲ್ವಾ ಮಾಡೋರಿಗೆ ಎನ್ಕರೇಜ್ ಕೊಡಬೇಕು. ಒಟ್ಟಲ್ಲಿ ಒಟ್ಟಾರೆ ನಾನು ಖುಷಿಯಾಗಿರೋಂಗಿಲ್ಲ. ಈಗ ಮೀನಿಂದೆಲ್ಲ ತುಂಬ ಚೆನ್ನಾಗಿತ್ತು, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತಿದ್ದೆ. ಅದನ್ನು ನೋಡಿ ಹುರ್ಕೊಂಡು ಅದಕ್ಕೂ ಫೋನ್ ಮಾಡೆಲ್ಲ ಬೈತಾರೆ. ಒಟ್ಟಾರೆ ಒಟ್ಟ ಒಟ್ಟಿನಲ್ಲಿ ಏನಪ್ಪ ಅಂದರೆ ನಾನು ಖುಷಿಯಾಗಿರೋಂಗಿಲ್ಲ ಅವ್ರ ಕಣ್ಣಿಗೆ. ಅದಕ್ಕೆ ನಾನೇನು ಕ್ಯಾಪ್ಚರ್ ಮಾಡಲಿಲ್ಲ. ಯೂಟ್ಯೂಬರ್ ಅಂದರೆ ಕಂಟೆಂಟ್ ಬೇಕೇ ಬೇಕು. ಹೋದ ಕಡೆ ಎಲ್ಲ ಕ್ಯಾಪ್ಚರ್ ಮಾಡಿದಾಗ ಒಂದು ಕಂಟೆಂಟ್ ಅನ್ನೋದು ಸಿಗುತ್ತೆ. ಏನಕ್ಕೂ ಎನ್ಕರೇಜ್ಮೆಂಟ್ ಕೊಡಲ್ಲ. ಮೊದಲಿಂದನೂ ಇದೇ ಹಣೆ ಬರ. ಮೊದಲಿಂದನೂ ಇದೇ ಹಣೆ ಬರ. ಬೇರೆ ಖುಷಿ ನೋಡಿ ಖುಷಿ ಪಟ್ಟರೆ ಖುಷಿ ಪಡೋಂಥ ವ್ಯಕ್ತಿತ್ವಗಳು ನಿಜವಾಗ್ಲೂ ಯಾವೂ ಇಲ್ಲ. ಏನು ಗೊತ್ತಾ ಗೈಸ್, ನಾವು ಮ್ಯಾನಿಫೆಸ್ಟ್ ಮಾಡಬೇಕು. ನಿಜವಾಗ್ಲೂ ಖಂಡಿತ ಮ್ಯಾನಿಫೆಸ್ಟ್ ಮಾಡಿದ್ರೆ ಒಳ್ಳೆಯದಾಗ ಒಳ್ಳೆಯದಾಗಿ ಆಗುತ್ತೆ. I am happy, my path is clear, I am happy, my path is clear, I am happy ಅಂತ ನಾನು ಅಂದ್ಕೊತಾ ಇದ್ದೆ. ಏನೊಂದು ಟೂ ಡೇಸಿಂದ ನಾನು ಹೇಳಿರ್ಬೋದು ಅದು, ಈ ಥರ ಮ್ಯಾನಿಫೆಸ್ಟ್ ಮಾಡಿದೆ. ಇವತ್ತು ಅದಕ್ಕೆ ಒಂದು ಉದಾಹರಣೆ ಸಿಕ್ತು. I am so happy. Thank you, thank you so much. ಹಾಗೆ ಮ್ಯಾನಿಫೆಸ್ಟ್ ಮಾಡಬೇಕು, ನಿಜವಾಗ್ಲೂ ಅದು ಆಗೇ ಆಗ್ತವೆ. ಮಂತ್ರಗಳಿಗೂ ಅಷ್ಟೇ ತುಂಬಾ ಶಕ್ತಿ ಇದೆ. ನನಗೊಂದು ಆರೋಗ್ಯ ಆರೋಗ್ಯ ಸರಿ ಇಲ್ದಿರೋರ್ಗು ಒಂದು ಮಂತ್ರನ ಡಿಸ್ಪ್ಲೇ ಮಾಡ್ತೀನಿ. ಅದನ್ನು ತುಂಬ ಶಾರ್ಟಾಗಿದೆ, ಹೇಳ್ಕೊಬೋದು. ಈಗ ಬೆಡ್ ಮೇಲೆ ಮಲಗಿರ್ತಾರೆ ಹುಷಾರಿಲ್ದಿರ, ಅಥವಾ ಬಸ್ಸಲ್ಲೆಲ್ಲೋ ಕೂತಿರ್ತಾರೆ, ಯಾವುದೋ ಯಾವುದೋ ವೀಡಿಯೋಗಳು ನೋಡ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಈ ಥರ ಮಂತ್ರಗಳನ್ನ ನಾವು ಪಠಣೆ ಮಾಡೋದ್ರಿಂದ ನಿಜವಾಗ್ಲೂ ಆ ಮಂತ್ರಗಳು ನಮಗೆ ವರ್ಕ್ ಆಗ್ತವೆ. ನನಗಂತೂ ಆಗಿದೆ.
ಸಪೋಸ್ ಏನು ಗೊತ್ತಾ ಗೈಸ್, ಯಾವಾಗಲೂ ಮೂಗು ಬ್ಲ್ಯಾಕ್ ಆಗ್ತಿರುತ್ತೆ, ವಾಯ್ಸು ಸರಿ ಬರೋಲ್ಲ. ನಾನು ಅದಕ್ಕೆ ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಒಂದು ಸರಿ ಗಂಟಲು ಮತ್ತು ಲಂಗ್ಸ್ ನಂದು ಟೆಸ್ಟ್ ಮಾಡಿಸೋಣ ಅಂತ ಇದ್ದೀನಿ. ಯಾಕೋ ನನಗೆ ಆಗ್ತಿಲ್ಲ, ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಹಿಂಗೆ ಗ್ಲೂನ ನುಂಗಬೇಕು ನುಂಗಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೆ ಒಂದು ಸರಿ ಟೆಸ್ಟ್ ಮಾಡಿಸೋಣ ಅಂತ. ನಂಗೆ ನಿಜವಾಗ್ಲೂ ಈ ಆಸ್ಪತ್ರೆ ಅದು ಇದು ಇವೆಲ್ಲ ನಿಜವಾಗ್ಲೂ ನೋಡ್ತಿದ್ರೆ ನನಗೆ ಭಯ ಆಗುತ್ತೆ ಮತ್ತು ಹಾರಿಬಲ್ ಅನಿಸ್ತಿರುತ್ತೆ. ಒಂದು ಸರಿ ಯಾವುದಕ್ಕೂ ಟೆಸ್ಟ್ ಮಾಡಿಸೋಣ ಅಂತ. ಗಂಟಲು ಮಾತಾಡ್ತಾ ಮಾತಾಡ್ತಾ ಮಾತಾಡೋಕ್ಕೆ ಕಷ್ಟ ಆಗುತ್ತೆ, ಮೂಗು ಬ್ಲ್ಯಾಕ್ ಆಗುತ್ತೆ, ಮತ್ತು ನುಂಗ್ ನುಂಗಬೇಕು ನುಂಗಬೇಕು ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಅದಕ್ಕೆ ನನ್ನ ಎಕ್ಸ್ಪ್ರೆಷನ್ ಒಂದೊಂದು ಸರಿ ಹಂಗೆ ಬರುತ್ತೆ. ನೀವು ಗಮನಿಸಿ, ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಮಾತಾಡ್ತಾ ಮಾತಾಡ್ತಾ ಹಿಂಗೆ ನುಂಗ್ಕೊತಾ ಇರ್ತೀನಿ, ಕಷ್ಟ ಆಗ್ತಿರುತ್ತೆ ನನಗೆ. ಅದಕ್ಕೆ ಒಂದು ಸರಿ ಟೆಸ್ಟ್ ಮಾಡಿಸ್ಬೇಕು. ಏನಂದರೆ ನಾವು ಯಾರಾದರೂ ನಮಗೆ ಅಲ್ಲೋಗೋಣ ಇಲ್ಲೋಗೋಣ ಅಂತ ಕರೀತಾರಲ್ಲ ಲೇಡೀಸು, ನಾನು ಅಯ್ಯೋ ಹೋಗ್ಬೇಕಾ, ಅವರು ನಮ್ಮ ಕೆಲ್ಸಕ್ಕೆ ಹಾಗೆ ಬರ್ತಾರೆ, ನಾವು ಯಾಕೆ ಹೋಗಬೇಕು ಅಂತ ಅಂದ್ಕೊತಾ ಇರ್ತೀನಿ. ನಿಜವಾಗ್ಲೂ ನಾವು ಬೇರೆಯವರಿಗೆ ಅವ್ರು ಕರೆದಾಗ ಹೋಗ್ಬೇಕು ಆ್ಯಕ್ಚುಲಿ. ಜೊತೆಗೆ ಹೋದರೆ ನನಗೆ ಆ ಥರ ಹೋದಾಗ ನನಗೆ ನನಗೆ ಒಂದು ಒಳ್ಳೆ ರೀತಿ ಯೂಸ್ ಆಗೋ ಥರ ಒಂದು ಸಿಚುವೇಶನ್ ಆಯಿತು. ಬೇರೆಯವ್ರಿಗೆ ಇದಕ್ಕೆ ಯಾರು ಹೋಗ್ತಾರೆ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡು ಹೋದರೆ ನಮಗೆ ಅಲ್ಲಿ ಒಂದು ಒಳ್ಳೆಯದಾಗಿರುತ್ತೆ. ನಿಜವಾಗ್ಲೂ ನನಗೆ ಏನೋ ಪ್ರಾಬ್ಲಮ್ ಇದೆ ಅನಿಸುತ್ತೆ. ಬ್ರೀತಿಂಗ್ ಬ್ರೀತಿಂಗು ಸ್ವಲ್ಪ ಬ್ರೀತಿಂಗು ಕಷ್ಟ ಆಗ್ತಿದೆ ಮತ್ತು ನನಗೆ ಅದಕ್ಕೆ ಒಂದು ಸರಿ ಲಂಗ್ಸ್ ಎಲ್ಲ ಚೆಕ್ ಮಾಡಿಸ್ಬಿಡೋಣ ಅಂತ. ಸತ್ತೋದ್ರೆ ಖುಷಿನೇ, ಆರಾಮ್ಸೆ ಹೋಗ್ಬೋದು. ಏನು ಗೊತ್ತಾ ಗೈಸ್, ನಾನು ಯೂಟ್ಯೂಬಲ್ಲಿ ಇದಕ್ಕೆ ತಮ್ನೆಲ್ಗೆ ಹಾಕ್ಬೇಕಾದ್ರೂ ಮೂರು ಫೋಟೋಗಳನ್ನ ಯಾಕೆ ಹಾಕ್ತೀನಿ ಅಂದರೆ, ಒಂದು ಜಾಗ ಇರುತ್ತೆ ಅದೊಂದು ಕಾರಣ, ಮತ್ತು ಇನ್ನೊಂದು ಮೂರಂದರೆ ಗುರು, ಗುರುದು ಕೃಪೆ ಆಗುತ್ತೆ ಮತ್ತು ಗುರುಬಲಗಳು ಬರ್ತಿರುತ್ತೆ. ಒಂದೊಂದು ಸಂಖ್ಯೆಗೂ ಅದರದ್ದೇ ಆದ ಒಂದೊಂದು ಮಹತ್ವ ಇರುತ್ತೆ. ಫಿಫ್ಟೀನ್ ಒನ್ ಪ್ಲಸ್ ಫೈವ್ ಅದು ಕೂಡಿದ್ರೆ ಸಿಕ್ಸ್ ಆಗುತ್ತೆ. ಸಿಕ್ಸನ್ನು ಉಲ್ಟಾ ಮಾಡಿದ್ರು ನೈನ್ ಆಗುತ್ತೆ. Twenty seven two plus seven ಅದು ಕೂಡಿದ್ರು ನೈನ್ ಆಗುತ್ತೆ. ನೈನ್ನ ಉಲ್ಟಾ ಮಾಡಿದ್ರು ಸಿಕ್ಸ್ ಆಗುತ್ತೆ. ಫಿಫ್ಟೀನ್ ಪ್ಲಸ್ ಟ್ವೆಂಟಿ ಸೆವೆನ್ನಿಗೆ ಕಾಂಟ್ರವರ್ಸಿ ಇದ್ದೇ ಇರುತ್ತಂತೆ, ಆಲ್ವೇಸ್ ಕಾಂಟ್ರವರ್ಸಿ, ನಿಜ ಅದು, that's true.
Guys, ಇದೇನು ಗೊತ್ತಾ, ಅಲ್ಲಿ ನಾಯಿಗೆ ಅನ್ನ ಹಾಕಿ ಬರೋಣ ಅಂತ ಹೋಗಿದ್ದೆ. ಅಲ್ಲಿ ಬರೀ ಗಾಣಿಕೆ ಸೊಪ್ಪಿನ ಗಿಡಗಳೇ ಇದ್ದಾವೆ. ನೋಡಿದ್ನ ತಿನ್ನೋಣ ಅಂತ ಕಿತ್ಕೊಂಬಂದೆ. ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಹಾಕಿದ್ದೀನಿ, ತಿನ್ನಬೇಕು.